ಇವ್ರ ಬಗ್ಗೆ ಪರಿಚಯ ಇದೆ ಏನಾರು? ಓಕೆ, ಕೇಳಿಸಿ. ಇವರು ಕಳೆದ ವರ್ಷ ಡಿಸೆಂಬರ್ ತಿಂಗಳಲ್ಲಿ ನಮ್ಮ ಶಾಲೆಗೆ ಬಂದಿದ್ರು, ನಿಮ್ ಜೊತೆ ಮಾತಾಡ್ಕೊಂಡು ಹೋಗಿದ್ರು. ಕಳೆದ ವರ್ಷ ಹೇಳ್ದಂಗೆ ಈ ಸರಿ ನಮ್ಮ ಶಾಲೆ ಕೂಡ ಬಂದಿದ್ದಾರೆ. ಅವ್ರಿಗೆ ನಮ್ಮ ಮೊದಲನೇ ಸ್ವಾಗತ ಮಾಡೋಣ ನಾವು. ಈಗ ಅವರು ಗಿಡದ ಬಗ್ಗೆ ಪರಿಚಯ ಮಾಡ್ತಾರೆ. ಫಸ್ಟ್ ಗಿಡದ ಬಗ್ಗೆ ಪರಿಚಯ ಮಾಡಿದ್ಮೇಲೆ ಕ್ಲಾಸ್ ರೂಮಲ್ಲಿ ಕುತ್ಕೊಂಡು ಮತ್ತೊಂದ್ಸತಿ ನಿಮ್ ಜೊತೆ ಸಂವಾದ ಮಾಡ್ತಾರೆ. ಈಗೆಲ್ಲ ಕಳೆದ ಹತ್ತು ಹನ್ನೆರಡು ದಿವಸ ನಿಮ್ಗೆ ಹೇಳ್ತಾ ಇದ್ವಲ್ವಾ, ಹಾಗಾಗಿ ಹೇಳದಂತೆ ಕರೆಕ್ಟಾಗಿ ಇವತ್ತು ಬಂದಿದ್ದಾರೆ. ಅವರು ನಿಮ್ ಜೊತೆ ಡಿಸ್ಕಸ್ ಮಾಡ್ತಾ ಹೋಗ್ತಾರೆ. ಈಗ ಮೊದಲ ಇಲ್ಲಿರುವಂತ ಗಿಡಗಳ ಬಗ್ಗೆ ಪರಿಚಯ ಮಾಡಿಸ್ತಾರೆ. ಡೌಟ್ಸ್ ಎಲ್ಲಿದ್ರೆ ಆಮೇಲೆ ಚರ್ಚೆ ಮಾಡೋಣ. ಹಾ, ಓಕೆ. ಜೊತೆಗೆ ಆ ಗಿಡದ ಬಗ್ಗೆ ಪರಿಚಯ ಮಾಡಿಸ್ತಾರೆ, ಕೇಳಿಸ್ಕೊಳ್ಳಿ, ಸಾವಧಾನದಿಂದ ಕೇಳಿಸ್ಕೊಳ್ಳಿ.
ಎಲ್ಲರಿಗೂ ನಮಸ್ತೆ. ಈಗ ಅವ್ರು ನನಗೆ ಮಾತಾಡೋಕೆ ಹೇಳಿದ್ದಾರೆ, ನಾನು ಮಾತಾಡೋದಾ ಅಲ್ಲ ನೀವು ಮಾತಾಡೋದಾ? ಅಲ್ಲಿವರೆಗೂ ನೀವು ಕೇಳಿಸ್ಕೊಳ್ಬೇಕು. ಹಾ, ಕೇಳಿಸೋದಾ ಆಲ್ಸೋದಾ? ಎಸ್. ಇಲ್ಲಿ ಬಹುತೇಕ ಎಲ್ಲಾ ಗಿಡಗಳದ್ದು ನಾನು ಪರಿಚಯ ಮಾಡ್ಕೊಡ್ತೀನಿ, ಅದರ ಮಹತ್ವವನ್ನು ನಾನು ಹೇಳ್ಕೊಡ್ತೀನಿ. ಆದ್ರೆ ಇಲ್ಲಿ ಒಂದೆರಡು ಗಿಡದ ಮಹತ್ವ ಹೇಳಕ್ ಹೋಗಲ್ಲ ನಾನು, ಅದು ನಿಮ್ಮ ಮಾಸ್ಟರ್ಗಳಿಗೆ ಹೇಳ್ಕೊಟ್ಟು ಹೋಗಿರ್ತೀನಿ. ನಿಮ್ಗೇನಾದ್ರೂ ಹೇಳಿದ್ರೆ ಅದ್ ಗಿಡ ದೊಡ್ಡದಾದ್ಮೇಲೆ ನಿಮ್ಗೆ ಹೇಳ್ಕೊಡ್ತಾರೆ ಅವರು. ಆ ಕೆಲವು ಕಡೆ ಏನಾಗ್ತಂದ್ರೆ, ಈಗ ಪಾರಿಜಾತ ಅಂತ ಒಂದು ಗಿಡ ಇದೆ, ಅದಕ್ಕೆ ತಂದಿಲ್ಲ, ನೆಕ್ಸ್ಟ್ ಬಂದಾಗ ತರ್ತೀನಿ. ಅದನ್ನ ನಾನು ಯೋಗ ಕ್ಲಾಸಲ್ಲಿ ನಾನು ಅದನ್ನ ಪಾರಿಜಾತದ ಗಿಡದ ಒಂದು ಮಹಿಮೆಯನ್ನ ಹೇಳಿದ್ದೆ. ಈ ಗಿಡದ ಮಹಿಮೆ ಹೀಗಿದೆ, ಇದು ತುಂಬಾ ಒಳ್ಳೇದು, ಪ್ರತಿಯೊಬ್ಬರು ಮನೆ ಹತ್ರ ಒಂದು ನಟ್ಕೊಳ್ಳಿ, ತೋಟದಲ್ಲಿ ಒಂದು ನಟ್ಕೊಳ್ಳಿ ಅಂತ ಹೇಳಿದ್ದೆ ನಾನು. ಅದ್ರ ಮಹಿಮೆನ ತಿಳಿದ ಮೇಲೆ ಅಲ್ಲಿ ಪಕ್ಕದಲ್ಲಿ ಒಂದು ರಾಮ ದೇವಸ್ಥಾನ ಇತ್ತು. ಆ ದೇವಸ್ಥಾನದಲ್ಲಿ ಒಂದು ದೊಡ್ಡ ಪಾರಿಜಾತದ ಗಿಡ ಇತ್ತು, ಅದ್ರಲ್ಲಿ ಬಹಳ ಚೆನ್ನಾಗಿತ್ತು ಅದು. ನನ್ನ ಕ್ಲಾಸ್ ಕೇಳಿಸ್ಕೊಂಡು ಅವರು ಅವ್ರ ನೆಂಟರಿಗೆಲ್ಲ ಹೇಳಿ ಎಂಟು ದಿನದಲ್ಲಿ ಆ ಗಿಡದಲ್ಲಿ ಒಂದು ಎಲೆನೂ ಇರಲಿಲ್ಲ. ಆ ಗಿಡನ ಸಾಯಕ್ಕೆ ನಾನೇ ಕಾರಣಕರ್ತನಾದೆ. ಒಂದೊಂದ್ಸಲಿ ನಾವು ಕೆಲವು ಗಿಡಗಳದ್ದು ಮಹಿಮೆನ ಹೇಳಕ್ ಹೋದ್ರೆ ಏನಾಗ್ತದೆ, ಆ ಗಿಡಕ್ಕೆ ಅವನತಿ ಬಂದ್ಬಿಡ್ತದೆ. ಅದಕ್ಕೆ ಕೆಲವನ್ನೆಲ್ಲ ಅದನ್ನ ಹೇಳಕ್ ಹೋಗ್ಬಾರ್ದು, ಆಯ್ತಾ? ಇಲ್ಲಿರೋ ಗಿಡಗಳನ್ನ ಎಲ್ಲವನ್ನ ನಾನು ಹೇಳ್ಕೊಡ್ತೀನಿ ನಿಮ್ಗೆ. ಅದೇ ಒಂದೆರಡು ಗಿಡ ಮಾತ್ರ ನಿಮ್ಮ ಮಾಸ್ಟರ್ಗಳಿಗೆ ಹೇಳ್ಕೊಟ್ಟು ಹೋಗಿದ್ದೀನಿ.
ಇಲ್ಲಿ ಇದೆಯಾ?
ಇದೆ ಇದೆ ಇದೆ.
ಹ್ಮ್, ಸರಿ.
ಅದು ದೊಡ್ಡದಾಗಿ ಬೆಳೆದ ಮೇಲೆ ಆಮೇಲೆ ಬೇಕಾದ್ರೆ ಅವ್ರು ನಿಮ್ಗೆ ಹೇಳ್ಕೊಡ್ತಾರೆ, ಆಮೇಲೆ ನೀವು ಬೇಕಾದ್ರೆ ಕೈ ಹಾಕಿ. ಆಗ ನೀವು ಕೈ ಹಾಕಿದ್ರೆ ಅದು ಉಳ್ಕೊಳ್ತದೆ ಅದು, ಆಯ್ತಲ್ಲ? ಈಗ ನೋಡಿ, ಇದು ಮೊದಲನೇದು, ಇದು ಇದು ರಾಮಫಲ ಅಂತ. ಈ ರಾಮಫಲ ಗಿಡ ಇಲ್ಲಿ ತಂದಿರೋದು ಬಹುತೇಕ ಗಿಡಗಳೆಲ್ಲ ಏನಪ್ಪಾ ಅಂದ್ರೆ ನಿಮ್ಮ ಶಾಲೆಗೆ ಮತ್ತೆ ನಿಮ್ಮ ಜಿಲ್ಲೆಗೆ ನಿಮ್ಮ ತಾಲೂಕಿನ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿ ಬದುಕುವಂತ ಗಿಡಗಳೇ ಹಾಕಿರೋದು ನಾವಿಲ್ಲಿ. ಅದಕ್ಕೆ ಒಂದು ರಿಕ್ವೆಸ್ಟ್ ನಾನೇನಂದ್ರೆ, ಒಂದು ಮಗು, ಪ್ರತಿ ಒಂದು ಮಗು, ನಾನು ಅದನ್ನ ಬಾಟ್ಲಲ್ಲಿ ನೀರು ಹಾಕಿ ತೋರಿಸ್ಕೊಡ್ನಲ್ಲ, ಹಾಗೆ ಒಂದು ಗಿಡವನ್ನ ನೀವು ರಕ್ಷಣೆ ಮಾಡ್ಬೇಕು ಈ ಶಾಲೆಯಿಂದ ಹೋಗೋವ್ರಿಗೆ. ಆಮೇಲೆ ನೀವು ದೊಡ್ಡವರಾಗಿ ಈ ಕಡೆ ತಿರುಗಾಡುವಾಗ ನೀವು ಹೇಳ್ಬೋದು, ನೋಡು ಆ ಮೂಲೆ ಇರೋ ಗಿಡ ಇದೆಯಲ್ಲ ಅದು ನಾನು ನೆಟ್ಟಿರೋದು.
ನಿನ್ ಗುರುತೇನು? ನೀನೇನ್ ಕೆಲಸ ಮಾಡಿದ್ಯಾ ಅದೇ ನಿನ್ ಗುರುತು. ನೀನ್ ಮಾತಾಡಿದ್ದು, ನೀನ್ ಭಾಷಣ ಕೊಟ್ಟಿದ್ದು ಗುರುತಲ್ಲ. ನೀನ್ ಏನ್ ಮಾಡಿದ್ಯಾ ಅದೇ ನಿನ್ ಗುರುತು. ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಒಂದ್ ಕಡೆ ಹೇಳ್ತಾರೆ, ನಿನ್ ಸಂದೇಶ ಏನಪ್ಪಾ ಅಂದ್ರೆ ನಾನು ಏನ್ ದಿನ ಕೆಲಸ ಮಾಡ್ತಾ ಇದ್ದೀನಿ ಅದೇ ನನ್ನ ಸಂದೇಶ. ಅವ್ರ ಸಂದೇಶ ಏನು? ಅವ್ರು ಏನ್ ಕೆಲಸ ಮಾಡಿದ್ರು ಅದೇ ಅವ್ರ ಸಂದೇಶ. ಇಲ್ಲಿ ಕೆಲವು ಬಹಳ ಮಹತ್ವವಾದ ಗಿಡಗಳು, ಇವುಗಳಿಗೆಲ್ಲ ನೀರ್ ಕಡಿಮೆ ಸಾಕು. ನೀರ್ ಕಡಿಮೆ ಇದ್ರು ಅವ್ರು ಬದುಕ್ತವೆ. ಹಾ, ಇದು ನೋಡಿ, ಇದು ರಾಮಫಲ ಅಂತ. ಇದು ರಾಮಫಲ ಗಿಡ ಏನಾಗ್ತದೆ, ಸಾಧಾರಣ ಬೇಸಿಗೆಯಲ್ಲಿ ಇದು ಹಣ್ಣು ಬರೋದು ನಿಮಗೆ. ಯಾಕೆ ಅದು ಬೇಸಿಗೆಯಲ್ಲಿ ಹಣ್ಣು ಬರ್ತದೆ ಅಂತ ಹೇಳಿದ್ರೆ, ಬೇಸಿಗೆ ಕಾಲದಲ್ಲಿ ನಮ್ಮ ದೇಹದಲ್ಲಿ ಕೆಲವು ಲವಣಾಂಶಗಳ ಕೊರತೆ ಆಗ್ತದೆ. ಆ ಲವಣಾಂಶಗಳ ಕೊರತೆಯನ್ನು ನೀಗ್ಸಕ್ಕೆ ಆ ಪ್ರಕೃತಿ ಏನ್ ಮಾಡ್ತದೆ, ಹಣ್ಣಿನ ಮೂಲಕ ನಮ್ಗೆ ಕೊಡ್ತದೆ. ಅದು ಇದು ರಾಮಫಲ. ಆಮೇಲೆ ನೀವು ಇನ್ನೊಂದು ಕೇಳಿರ್ಬೋದು, ಇದು ಹನುಮ ಫಲ ಅಂದ್ಬಿಟ್ಟು. ಇದು ಬಹಳ ಶ್ರೇಷ್ಠವಾದ ಗಿಡ ಇದು. ಈ ಹನುಮ ಫಲದ ಗಿಡ ಹಣ್ಣು ಕ್ಯಾನ್ಸರ್ಗೆ ಇವತ್ತು ರಿಸರ್ಚ್ ಆಗಿ ಅಮೆರಿಕದವರೆಲ್ಲ ಬಹಳ ಅದನ್ನು ಒಪ್ಕೊಂಡಿದ್ದಾರೆ. ಮತ್ತೆ ಈಗ ನಮ್ಮಲ್ಲಿ ಆ ಗಿಡಗಳ ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ. ಇದ್ರ ಎಲೆನೂ ಮತ್ತೆ ಅದರ ಹಣ್ಣು ಅದು ತುಂಬಾ ನಿಮ್ಗೆ ಉಪಯೋಗ ಬರ್ತದೆ. ಆಮೇಲೆ ಅದೇ ರೀತಿ ಇದು ಸೀಬೆ ಗಿಡ. ಈ ಸೀಬೆ ಗಿಡದ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿದೆ. ಯಾವುದೇ ಪೇಷಂಟು ಯಾವುದೇ ಪೇಷಂಟು ಅವ್ರಿಗೆ ಎಂಥದೇ ಕಾಯಿಲೆ ಇರಲಿ, ಅವ್ರು ತಿನ್ಬೇಕಾಗಿರೋದು ನಾಲ್ಕು ಪ್ರಾಮುಖ್ಯವಾದ ವಸ್ತುಗಳು ಯಾವ್ದಪ್ಪ ಅಂದ್ರೆ, ಒಂದು ಸೀಬೆ, ಒಂದು ಬಾಳೆ, ಇನ್ನೊಂದು ಸೌತೆಕಾಯಿ, ಮೂರನೇದು ತೆಂಗಿನಕಾಯಿ. ಯಾರು ಬೇಕಾದ್ರೂ ಯಾವಾಗ ಬೇಕಾದ್ರೂ ತಿನ್ಬೋದು, ಅದಕ್ಕೆ ಯಾವ ನಿರ್ಬಂಧನೂ ಇಲ್ಲ. ಅದೇ ರೀತಿ ಈ ಸೀಬೆ ಎಲೆ ಇದೆಯಲ್ಲ, ಈ ಸೀಬೆ ಎಲೆಯನ್ನ ಆ ಇಲ್ಲಿರೋದನ್ನ ಏನು ಮುಟ್ಟಕ್ ಹೋಗ್ಬೇಡಿ. ಇದು ಬಹಳ, ಇದ್ರ ಸುಳಿ ಇದೆಯಲ್ಲ, ಇದು ಬಹಳ ಔಷಧಿಯ ಗುಣ ಇರುವಂತ ಇದು. ಇದು ಇದಕ್ಕೆ ನೀರು ಎಷ್ಟು ಕಡಿಮೆ ಕೊಡ್ತೀವಿ ಅದು ಅಷ್ಟು ಚೆನ್ನಾಗಿ ಬರ್ತದೆ. ನೀರು ಜಾಸ್ತಿ ಕೊಟ್ಟಾಗ ಏನಾಗ್ತದೆ, ಸೀಬೆಯಲ್ಲಿ ಕಾಯಿ ಹಣ್ಣು ಎರಡು ಆಗೋದಿಲ್ಲ. ಅದಕ್ಕೆ ನೀರು ಕಮ್ಮಿ ಕೊಟ್ಟಷ್ಟು ಅದು ಬರ್ತದೆ. ಅದೇ ರೀತಿ ಇಲ್ಲಿ ಮಾವು, ಈ ಮಾವಿನಲ್ಲಿ ಒಂದು ಏಳೆಂಟು, ಇದರಲ್ಲಿ ಒಂದು ಹತ್ತು ಮಾವು ಇದೆ. ಅದರಲ್ಲಿ ಎಲ್ಲಾ ಜಾತಿಯ ಒಂದೊಂದು ಮಲ್ಲಿಕು. ಆಮೇಲೆ ಎಲೆ ನೋಡಿದ್ರೆ ನಿಮ್ಗೆ ಏನು ಗೊತ್ತಾಗೋದಿಲ್ಲ, ಎಲ್ಲ ನೋಡೋಕೆ ಒಂದೇ ತರ ಕಾಣಿಸ್ತದೆ ಅದು. ಆದ್ರೆ ಅದರಲ್ಲಿ ಮಲ್ಲಿಕ್ ಇದೆ, ಆಮೇಲೆ ರಸ್ಪುರಿ ಇದೆ, ಆಮೇಲೆ ದಶೇರಿ ಅಂತ ಇದೆ, ಆಮೇಲೆ ಮಲ್ಗೋವಾ ಅಂತ ಇದೆ. ಈ ತರ ಎಲ್ಲ ಬೇರೆ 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 ಮಾವಿನ ಗಿಡಗಳು ಅವು ಇದೆ. ಆಮೇಲೆ ಇದು ಬಿದಿರು. ಈ ಬಿದಿರು ತುಂಬಾ ಒಳ್ಳೇದು. ಅದು ಶಾಲೆಯ ಪಕ್ಕದಲ್ಲಿ ಯಾಕೆ ನಡ್ಬೇಕಂದ್ರೆ, ಕೆಲವರಿಗೆ ಓದುವಾಗ, ಕೆಲವು ಓದ್ತಾ ಇರುವಾಗ ಕೆಲವು ವಿಚಾರಗಳು ಮರ್ತೋಗ್ತವೆ. ಈಗೆಲ್ಲ ನೋಡಿರ್ಬೇಕು ನೀವು, ಬೆಂಗಳೂರು ಮೈಸೂರಿನಲ್ಲಿ ಶ್ರೀಮಂತೆಲ್ಲ ಟೇಬಲ್ ಮೇಲೆ ಬಿದಿರು ಇಟ್ಕೊಂಡು ವಾಸ್ತು ಅಂತ ಹೇಳ್ತಾರೆ. ಅದ್ರ ಬದಲು ನಿಮ್ಮ ಜಮೀನಲ್ಲೇ ಇದ್ರೆ ಅದು ಕೆಳಗಡೆ ಕುತ್ಕೊಂಡು ಒಂದು ಅರ್ಧ ಗಂಟೆ ಒಂದು ಗಂಟೆ ಓದಿದ್ರೆ ವಿದ್ಯೆ ಚೆನ್ನಾಗಿ ನಮ್ಗೆ ಹಿಡೀತದೆ. ಮತ್ತೆ ಎರಡನೇದು, ಈ ಇದು ಎಲ್ಲಿ ಬಿದಿರು ಜಾಸ್ತಿ ಇದೆಯೋ ಅಲ್ಲಿ ನೀರಿನ ಸೆಲೆಯನ್ನು ಅದು ಮೇಲ್ಗಡೆಗೆ ತರ್ತದೆ. ಕೊಡಗಿನ ಕಡೆ ಆರೆಂಜ್ ಅಂತ ಹೇಳ್ತೀರಲ್ವಾ, ಇದು ಕೊಡಗಿನ ಆರೆಂಜ್. ಇದು ಇದು ಸಾಧಾರಣ ಏನಾಗ್ತದೆ, ಇದಕ್ಕೆ ಸ್ವಲ್ಪ ನರಳಬೇಕು. ಅದಕ್ಕೆ ನಿಮ್ಮ ಯಾವುದು ಹಳೆ ಗಿಡ ಇದೆ ಅದ್ರ ಪಕ್ಕದಲ್ಲಿ ಇದನ್ನ ನಟ್ಕೊಂಡು ಸಾಕು. ಅದೇ ರೀತಿ ಇದು ಸಪೋಟ. ಸಪೋಟದಲ್ಲಿ ಕ್ರಿಕೆಟ್ ಬಾಲು, ಜಾಮೂನು ಅಂತೇಳಿ ಇದರಲ್ಲಿ ಎರಡು ವೆರೈಟಿ ಇದೆ. ಆಮೇಲೆ ಇದು ಚೆರಿ. ಇದು ನಿಮಗೆ ಏನ್ ತೊಂದ್ರೆ ಇಲ್ಲ. ಈ ಗಿಡ ಎಷ್ಟು ಒಂದು ಮಹತ್ವ ಅಂತ ಹೇಳಿದ್ರೆ, ಆ ಇದು ಹಣ್ಣು ಬಿಡಕ್ ಶುರು ಆದ್ರೆ ನಿರಂತರ ಹಣ್ಣು ಬಿಡ್ತಾ ಇರ್ತದೆ. ನಿಮ್ ಶಾಲೆಗೆ ನೀವು ಬಂದು ಒಂದು ಸರಿ ನೀವು ನಾಳೆಗೆ ಕಾಲೇಜ್ಗೆ ಹೋಗಿ ಒಂದು ಕಚೇರಿ ಸರ್ಕಾರಿ ಅಧಿಕಾರಿಯಾಗಿ ಏನೋ ಒಂದು ಆಗ್ತೀರಿ. ನೀವು ಆ ಗಿಡದ ಹತ್ರ ಒಂದ್ ಸಲ ಬಂದು ತಿಂದ್ರೆ ಪುನಃ ನೀವು ಗೇಟಿನ ಒಳಗಡೆ ನುಗ್ಗಿದ್ರೆ ಶಾಲೆಗೆ ಹೋಗೋದಿಲ್ಲ, ಈ ಮರದ ಹತ್ರ ಹೋಗ್ತೀರಿ. ಅಷ್ಟು ಟೇಸ್ಟ್ ಇದು. ಈ ಚೆರಿ ಅಷ್ಟು ಟೇಸ್ಟ್. ನಮ್ಮಲ್ಲಿ ಒಬ್ರು I A S officer ಒಂದು ಮಾಡಿದ್ದಾರೆ, ಅವ್ರಿಗೆ ನಾನು ತೋಟ ಒಂದು ಮಾಡ್ಕೊಟ್ಟಿದ್ದೀನಿ. ನಾನು ಅವ್ರು ಕರೀತಾರೆ ಮನೆ ಒಳಗಡೆ ಬನ್ನಿ ಫಸ್ಟ್ ಟೀ ಕುಡಿ ಅಂತ. ಟೀ ಕುಡಿಯೋಕೆ ಮೊದಲು ಆ ಮರದಲ್ಲಿ ಹತ್ರ ಹೋಗಿ ಒಂದು ಇಪ್ಪತ್ತೈದು ಮೂವತ್ತು ಹಣ್ಣು ತಿಂದು ಆಮೇಲೆ ಇದು ಮಾಡೋದು. ಇದಷ್ಟು ಅದ್ಭುತವಾದ ಚೆರಿ. ಮತ್ತೆ ನಿಮ್ಮ ದೇಹಕ್ಕೆ ಬೇಕಾದಂತ ವಿಟಮಿನ್ ಮಿನರಲ್ಗಳನ್ನ ಕೊಡುವಂಥದ್ದು ಇದು. ಇದು ಸಾಧಾರಣ ದಿನಕ್ಕೆ ಒಂದು ಎರಡು ಕಾಯಿ ಆದ್ರೂ ತಿನ್ಬೇಕು. ಆಮೇಲೆ ಇದು ನೀವು ನೇರಳೆ ಕೇಳಿದ್ರಿ, ಅದು ಅದು ದೊಡ್ಡ ಅದು ನೇರಳೆ, ಆ ನೇರಳೆ ಬೇರೆ, ಇದು ಜಮ್ ನೇರಳೆ ಅನ್ಬಿಟ್ಟು. ಇದು ಅಷ್ಟೇ, ನೀವು ಇದಕ್ಕೆ ಕಮ್ಮಿ ತಗೊಳ್ತದೆ. ಆಮೇಲೆ ಅದೇ ರೀತಿ ಇದು ಇದು ನುಗ್ಗೆ, ಆ ನುಗ್ಗೆನೂ ಅಷ್ಟೇ ನೈಟ್ರೋಜನ್ ಫಿಕ್ಸೇಷನ್ ಈಗಾಗಲೇ ನಿಮ್ಮಲ್ಲಿ ನುಗ್ಗೆ ಗಿಡ ಇದೆ. ಆಮೇಲೆ ಇದು ಬೆಟ್ಟದ ನೆಲ್ಲಿ ಅಂದ್ಬಿಟ್ಟು ಇದು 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 ಬೆಟ್ಟದ ನೆಲ್ಲಿಕಾಯಿ, ಇದು ಇದು ತುಂಬಾ ಒಳ್ಳೇದು. ಆಮೇಲೆ ನಾವು ಗ್ಲಿರಿಸಿಡಿಯಾ ಹೇಳ್ತೀವಲ್ವಾ ನಿಮಗೆ, ನೈಟ್ರೋಜನ್ ಫಿಕ್ಸೇಷನ್ಗೆ ಮಾಡ್ತಲ್ಲ, ಇದು ಗ್ಲಿರಿಸಿಡಿಯಾ, ಇದು ಗ್ಲಿರಿಸಿಡಿಯಾ. ಅದೇ ರೀತಿ ಇದು ದಾಸವಾಳ, ಇದು ತುಂಬಾ ತುಂಬಾ ಒಳ್ಳೇದು. ನೆಕ್ಸ್ಟ್ ನೀವು ಇದು ಗಿಡ ದೊಡ್ಡದಾದ್ಮೇಲೆ ನೀವೇ ಅದನ್ನ ಕಟ್ ಮಾಡಿ ಇಲ್ಲಿ ಬೇಕಾದ್ರೆ ನರ್ಸರಿ ಮಾಡ್ಕೊಳ್ಬೋದು. ಅದರಲ್ಲೂ ನಿಮ್ಮ ಮನೆಗಳಲ್ಲಿ ಇದ್ರೆ ದಯಮಾಡಿ ಹೆಣ್ಮಕ್ಳು ಆ ಕೆಂಪು ದಾಸವಾಳನೋ ಅಥವಾ ಬಿಳಿ ದಾಸವಾಳನೋ ನಿಮ್ಮ ಮನೆಯಲ್ಲಿ ಇದ್ರೆ ದಿನಕ್ಕೆ ಒಂದು ಹೂವನ್ನಾದ್ರೂ ಹೆಣ್ಮಕ್ಳು ತಿನ್ಬೇಕು. ಒಂದು ದಿನ ತಲೆಗೆ ಮುಡಿಯೋದಕ್ಕಿಂತ ಮುಂಚೆ ಮುಖ್ಯ ದಾಸವಾಳವನ್ನು ಏನ್ ಮಾಡ್ಬೇಕು, ತಿನ್ಬೇಕು ನೀವು. ಅದು ಅದು ತುಂಬಾ ಒಳ್ಳೇದು. ಯಾಕೆ ಅಂತ ನಿಮ್ ಮಿಸ್ ಹತ್ರ ನಾನು ಹೇಳ್ಬಿಟ್ಟು ಹೋಗ್ತೀನಿ. ಹಾ, ಆಮೇಲೆ ಇದು ಈಗ ನಾವಲ್ಲಿ ಈಗ ನಟ್ಟು ಅಲ್ಲ, ಇದು ಬಿಲ್ಪತ್ರೆ, ಇದು ಇದು ಬಿಲ್ಪತ್ರೆ, ಇದು ಈಗ ನಾವಲ್ಲಿ ನಟ್ಟಿದ ಗಿಡ ಅದೇನೆ. ಆಮೇಲೆ ಇದು ನಿಮ್ಮ ಹುಣಸೆ ಗಿಡ, ಇದು ಹುಣಸೆ ಹಣ್ಣು. ಅದರಲ್ಲೂ ಇದು ಕಸಿ ಹುಣಸೆ ಹಣ್ಣು. ನಮ್ಮಲ್ಲಿ ಎಲ್ಲ ಈಗ ನಿಮ್ಮಲ್ಲಿ ತುಂಬಾ ಕಡೆ ನೋಡಿ ಇದು ನಾಟಿ, ಇದು ಕಸಿ ಸರ್. ಇದು ಇದನ್ನ ನೀವೇನ್ ಮಾಡ್ಬೇಕು ಅಂದ್ರೆ ನಟ್ಟು ಹದಿನೈದು ದಿನದಲ್ಲಿ ಇದ್ರದ್ದು ಪ್ಲಾಸ್ಟಿಕ್ ನ ಇದನ್ನ ಕಸಿ ಮಾಡೋ ಜಾಗನ ಇದನ್ನ ಕಟ್ ಮಾಡಿ ತೆಗಿಬೇಕು. ಆಮೇಲೆ ಇದು ಶ್ರೀಗಂಧ. ಶ್ರೀಗಂಧ ನಿಮ್ಮ ಒಂದು ನೆನಪಿಗೆ ಇರ್ಲಿಂದ ಅಷ್ಟೇ, ಶ್ರೀಗಂಧವನ್ನು ಎಲ್ಲಾ ಕಡೆ ಹಾಕಿ ಅಂತ ನಾನು ಹೇಳೋದಿಲ್ಲ. ಅದು ನಿಮ್ ಶಾಲೆಗೆ ಬಂದು ಯಾರಾದ್ರೂ ನೋಡಿದ್ರೆ ಶ್ರೀಗಂಧ ಏನು ಅಂತ ಕೇಳಿದಾಗ ಒಂದು ಪರಿಚಯ ಆಗಲಿ ಅನ್ನೋ ಉದ್ದೇಶಕ್ಕೆ ಇದು ಶ್ರೀಗಂಧ. ಆಮೇಲೆ ಇದು ಇದು ರಕ್ತಚಂದನ ಅನ್ಬಿಟ್ಟು ಹೊನ್ನೆ, ಇದು ಕೂಡ ಅಷ್ಟೇ ತುಂಬಾ ನೀರ್ ಕಡಿಮೆ ಇದ್ರು ಬದುಕುವಂತ ಗಿಡ. ಅದೇ ರೀತಿ ಇದು ಬಹಳ ಫೇವರೇಟ್, ಇದು ಹೊಂಗೆ. ಇದು ಹೊಂಗೆ ಗಿಡ, ಇದು ತುಂಬಾ ತುಂಬಾ ಪವರ್ಫುಲ್ ಗಿಡ. ಈ ಹೊಂಗೆ ಗಿಡವನ್ನ ನೀವು ಒಂದ್ ಸಲ ನಟ್ಬಿಡು ಸಾಕು, ನಿಮ್ಮ ನಿಮ್ಮ ತೋಟದಲ್ಲಿ ಇದೆ, ಶಾಲೆಯಲ್ಲಿ ಇದೆ, ಅದು ನಿಮ್ಗೆ ಇದಾಗ್ತದೆ. ಆಮೇಲೆ ಇದು ಇದು ಬಟರ್ ಫ್ರೂಟ್ ಗಿಡ, ಇದು ಇದು ಬಟರ್ ಫ್ರೂಟ್ ಬೆಣ್ಣೆ ಹಣ್ಣು ಅಂತ ಕೇಳಿದಿರಲ್ವಾ, ಬೆಣ್ಣೆ ಹಣ್ಣು. ಬೆಣ್ಣೆ ಹಣ್ಣು ಅಂದ್ರೆ ಮೊದಲೆಲ್ಲ ಬರೀ ಕೊಡಗು ಶಿವಮೊಗ್ಗ ಮಾತ್ರ ಆಗ್ತಾ ಇತ್ತು. ಇವಾಗ ಕರ್ನಾಟಕದ ಎಲ್ಲಾ ಕಡೆ ನೋಡಿದ್ರೆ. ಮತ್ತೆ ಇದರಲ್ಲಿ ನೀವು ಎಲ್ಲಾ ಹಣ್ಣು ತಿನ್ನೋದಕ್ಕಿಂತ ಇದು ಒಂದು ಹಣ್ಣು ತಿಂದ್ರೆ ಸಾಕು,
ಸರ್. ನಮ್ ಕಡೆ ಬೆಳೆಯುತ್ತೆ ಈ ವಾತಾವರಣಕ್ಕೆ.
ಖಂಡಿತ ಬೆಳೆಯುತ್ತೆ, ಖಂಡಿತ ಬೆಳೆಯುತ್ತೆ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಒಂದ್ ಸ್ವಲ್ಪ ನೆರಳಿನ ವ್ಯವಸ್ಥೆ ಮಾಡ್ಕೊಡ್ಬೇಕು, ಅದು ಆರಾಮಾಗಿ ಬರ್ತದೆ, ಅದೇನ್ ತೊಂದ್ರೆ ಇಲ್ಲ. ಹಲಸಿನ ಗಿಡ ಇದರಲ್ಲೂ ತುಂಬಾ ಬೇರೆ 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 ವೆರೈಟಿ ಹಲಸಿದೆ ಇದರಲ್ಲಿ. ನಿಮ್ಮ ಸಿದ್ದು ಹಲಸು, ಆಮೇಲೆ ರುದ್ರಾಕ್ಷಿ ಹಲಸು ಅಂದ್ಬಿಟ್ಟು ಇದೆಲ್ಲ ಬೇರೆ ಬೇರೆ ಹಲಸು ಗಿಡ ಇದೆ. ಇದೆಲ್ಲ ನೋಡೋಕ್ ನಿಮ್ಗೆ ಎಲೆ ಒಂದೇ ತರ ಕಾಣ್ತದೆ, ಹಣ್ಣು ಬಿಟ್ಟ ಮೇಲೆ ನಿಮ್ಗೆ ಏನಾಗ್ತದೆ ಡಿಫರೆನ್ಸ್ ಗೊತ್ತಾಗ್ತದೆ. ಇದು ಬೇಲದ ಹಣ್ಣು, ಇದು ಬೇಲದ ಹಣ್ಣು ಗೊತ್ತಾಗ್ತಲ್ಲ, ಇದು ಬೇಲದ ಮರದ ಹಣ್ಣು. ಇದು ಕರ್ಬೇವು, ಕರ್ಬೇವಿನಲ್ಲಿ ಒಂದ್ ಎರಡು ಮೂರು ತರದ ಬೇರೆ ಬೇರೆ ಕರ್ಬೇವಿನ ಗಿಡ ಇದೆ. ಇದು ಹತ್ತಿ ಗಿಡ. ಆಮೇಲೆ ಇದು ಒಂದು ಇಪ್ಪೆ, ಇದು ಬೇರೆ, ಇದು ಇದು ಇಪ್ಪೆ ಗಿಡ, ಇದು ಇದು ಇಪ್ಪೆ ಗಿಡ.
ಇಪ್ಪೆ ಮರ. ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇದು ನಿಮ್ಗೆ ಯಾರಿಗಾದ್ರು ನೋಡೋಕೆ ಇರ್ಲಿ ಅನ್ಬಿಟ್ಟು ಒಂದೆರಡು ತ್ಯಾಗ ತಂದಿದೀವಿ ಅಷ್ಟೇ. ನಾವು ತ್ಯಾಗ ಯಾರಿಗೂ ಹಾಕಿ ಅಂತ ಹೇಳೋದಿಲ್ಲ, ಆದ್ರೆ ನಿಮ್ ಶಾಲೆಯಲ್ಲಿ ಯಾರು ಬಂದು ನೋಡೋರ್ಗೆ ತ್ಯಾಗದ ಗಿಡ ಯಾವ್ದು ಅಂತ ಕೇಳಿದ್ರೆ ಇದು.
ಅದೇ ಅಲ್ಲೇ ನೋಡು.
ಆಮೇಲೆ ಇದು ಒಂದು ಆ ಅಂಜೂರದ ಗಿಡ. ಇದು ಇದು ಅಂಜೂರ ಅಂದ್ರೆ ನೀವು ರೌಂಡ್ ರೌಂಡ್ ಮಾಡಿ ಕಡ್ಡಿ ಎಲ್ಲ ಸುತ್ತಿ ಪೋಣಿಸಿ ಮಾರ್ತಲ್ಲ ಗೊತ್ತಾ, ಅಂಜೂರ. ಕಿಡ್ನಿ ಸಮಸ್ಯೆಗೆ ಕೆಲವ್ರಿಗೆ ಏನ್ ಹೇಳ್ತಾರೆ ಅಂದ್ರೆ ಎರಡನ್ನ ನೀರಲ್ಲಿ ನೆನೆ ಹಾಕಿ ತಿನ್ನಿ ಅಂದ್ರೆ ಅದು ಅಂಜೂರ.
ಅದೇ ಗಿಡ ಇದೈತಲ್ಲ ಅಂಜೂರ.
ಹತ್ತಿ ಹಣ್ಣು ಕೇಳಿದ್ರೆ ಯಾರು? ಹತ್ತಿ ಹಣ್ಣು ಹತ್ತಿ ಹಣ್ಣು ತರಾನೇ ಇರ್ತದೆ, ಅದಕ್ಕೆ ಅಂಜೂರ ಅಂತ ಹೇಳ್ತಾರೆ. ಅದನ್ನ ಚೆನ್ನಾಗಿ ಪ್ರೆಸ್ ಮಾಡಿ ಆ ಇದರಲ್ಲಿ ಮಾಲೆ ತರ ಎಣದ್ಬಿಟ್ಟು ಅದನ್ನ ಡ್ರೈ ಫ್ರೂಟ್ಸ್ ಅಲ್ಲಿ ಮಾರ್ತಾರೆ, ಅದು ಅದು ಅಂಜೂರ. ಮತ್ತೆ ಈ ಗಿಡದ ಬಗ್ಗೆ ನಾನು ಮಾಸ್ಟರ್ಗಳಿಗೆ ಮಾತ್ರ ಹೇಳ್ಕೊಡ್ತೀನಿ ಇದನ್ನ.
ಯಾವ್ದ ಇದನ್ನ? ಓಕೆ.